ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_10. ಎರಡು ಸಂಖ್ಯೆಗಳ ಮೊತ್ತ 35. ಒಂದು ಸಂಖ್ಯೆ ಇನ್ನೊಂದರ 4ನೇ 3ರಷ್ಟಿದೆ, ಅಂದರೆ ಮುಕ್ಕಾಲರಷ್ಟಿದೆ ಅಂತ. ಹಾಗಾದರೆ ಆ ಚಿಕ್ಕ ಸಂಖ್ಯೆ ಯಾವುದು? ಈಗ ಒಂದು ಸಂಖ್ಯೆ ಅಂತ ಇಟ್ಕೊಳ್ಳೋಣ. ಸೊ ಎರಡು ಸಂಖ್ಯೆಗಳ ಮೊತ್ತ, ಒಂದು ಸಂಖ್ಯೆಗೆ ಎಕ್ಸ್ ಅಂತ ಕಾಲ್ ಮಾಡೋಣ, ಆಯಿತಾ? ಎಕ್ಸ್ ಅಂತ ಅಂದ್ಕೊಳ್ಳೋಣ. ಇನ್ನೊಂದು ಸಂಖ್ಯೆ ವೈ ಅಂತ ಅಂದ್ಕೊಳ್ಳೋಣ. ಎರಡು ಸಂಖ್ಯೆ ಇದೆ, ಆಯಿತಾ? ಇದರದ್ದು ಮೊತ್ತ ಎಷ್ಟು ಅಂದರೆ, ಇದನ್ನು ಮೊತ್ತ ಅಂದರೆ ಪ್ಲಸ್ ಸಂಕಲನ ಮಾಡಬೇಕು, ಅದು 35 ಆಗಿರುತ್ತೆ. ಒಂದು ಸಂಖ್ಯೆ ಇದೆಯಲ್ಲ, ಎಕ್ಸ್ ಅಂತ ಇಟ್ಕೋತೀನಿ, ಗೊತ್ತಾಯ್ತಲ್ಲ? ಅದು ವೈ ಆದರೂ ಪರವಾಗಿಲ್ಲ. ಸೊ ವೈ ಈಕ್ವಲ್ ಟು ಎಷ್ಟಿರುತ್ತೆ? ಒಂದು ಸಂಖ್ಯೆ ಇನ್ನೊಂದರ ಮುಕ್ಕಾಲರಷ್ಟಿದೆ ಅಂತ ಹೇಳಿದ್ರೆ, ಈ ಎಕ್ಸ್ ಇದೆಯಲ್ಲ, ಆ ಎಕ್ಸ್ದು 4ನೇ 3ರಷ್ಟು, ಅಂದರೆ ಮುಕ್ಕಾಲು ಭಾಗದಷ್ಟಿದೆ ಅಂತ. ಇನ್ನೊಂದು ಸಂಖ್ಯೆ ಏನಾಗಿದೆ, ಒಂದು ಸಂಖ್ಯೆ ಇದ್ರದ್ದು ಮುಕ್ಕಾಲು ಭಾಗದಷ್ಟಿದೆ. ಹಾಗಾದರೆ ಆ ಚಿಕ್ಕ ಸಂಖ್ಯೆನ ಕಂಡುಹಿಡಿಬೇಕು ಎಷ್ಟು ಅಂತ. ಓಕೆ, ಈಗ ಇದು ಈಕ್ವೇಷನ್ ನಂಬರ್ 1 ಅಂತ ಕಾಲ್ ಮಾಡೋಣ, ಇದನ್ನೇ ಈಕ್ವೇಷನ್ ನಂಬರ್ 2 ಅಂತ ಕಾಲ್ ಮಾಡೋಣ. ಇವಾಗ ಈಕ್ವೇಷನ್ ನಂಬರ್ 2ನ ಈಕ್ವೇಷನ್ ನಂಬರ್ 1ಗೆ ಹಾಕಬೇಕಾಗತ್ತೆ. ವೈ ಇರೋ ಪ್ಲೇಸಲ್ಲಿ 4ನೇ 3 ಎಕ್ಸ್ ಅಂತ. ಸೊ ಹಾಗಾದರೆ ಇಲ್ಲೇನು ಬರಿಬೇಕು? ಎಕ್ಸ್ ಪ್ಲಸ್ ವೈ ಪ್ಲೇಸಿಗೆ ಇದನ್ನು ಹಾಕಬೇಕು, 4ನೇ 3 ಎಕ್ಸ್ ಈಕ್ವಲ್ ಟು 35 ಅಂತ. ಇವಾಗ ಲಾಸ ತೊಗೊಂಡ್ರೆ 4 ಎಕ್ಸ್ ಪ್ಲಸ್ 3 ಎಕ್ಸ್ ಅಂದರೆ 7 ಎಕ್ಸ್ divided by 4 equal to 35. So then x equal to 35 into 4 divided by 7. ಅಂಶದಲ್ಲಿರೋದು ಈಕ್ವಲಿಂದ ಈಚೆ ಸೈಡ್ ಬಂದರೆ ಛೇದಕ್ಕೆ ಹೋಗುತ್ತೆ, ಛೇದದಲ್ಲಿರೋದು ಅಂಶಕ್ಕೆ ಹೋಗುತ್ತೆ. 7 ಒಂದ್ಲಿ 7 ಐದ್ಲಿ. So then x equal to 5 ನಾಲ್ಕಲಿ 20. So ಆ ಚಿಕ್ಕ ಸಂಖ್ಯೆ ಎಷ್ಟು ಅಂತ ಹೇಳಿದ್ರೆ 20. ಸೊ ಉತ್ತರ ಎ, ಉತ್ತರ ಎ 20. ಗೊತ್ತಾಯ್ತಲ್ಲ? ಓಕೆ, ನಮಸ್ತೆ, ಧನ್ಯವಾದಗಳು.